ಪ್ರೀತಿಯಿಂದ ಬಂದರೆ ಪ್ರೇಮಲೋಕ ತೋರಿಸ್ತೀನಿ, ರಣರಂಗಕ್ಕೆ ಬಂದರೆ ರಣಧೀರ ರಣಧೀರ ಆಗ್ತೀನಿ. ನಾನೇ ಮಲ್ಲ, ನಾನು ನಡೆದಿದ್ದೆ ದಾರಿ, ಆಡಿದ್ದೆ ವೇದ, ನಾನು ನುಡಿದಂತೆ ನಡೆಯುತ್ತೆ, ನಡಿಬೇಕು, ನಡೆಯುತ್ತೆ.
ಸರ್, ಇವತ್ತು ಆ, ರವಿಚಂದ್ರನ್ ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ನೀವು ಫುಲ್ಲು ರವಿಚಂದ್ರನ್ ಅವ್ರ ಥರನೇ ರೆಡಿಯಾಗಿ ಸರ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ. ನೀವು ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಗದಗ ಜಿಲ್ಲೆಯಿಂದ ಬಂದಿದ್ದೇವೆ. ಗದಗ ಜಿಲ್ಲಾ, ಗದಗ ಜೂನಿಯರ್ ರವಿಚಂದ್ರನ್ ವಾಸುದೇವ್ ಬೆಟಗೇರಿ ಮಲ್ಲ ಅಂತ ಹೇಳ್ತಾರೆ ನನಗೆ.
ನೀವು ನಿಮಗೆ ಅಂದರೆ ಇವತ್ತು ಹುಟ್ಟಿದಬ್ಬ ರವಿಚಂದ್ರನ್ ಅವ್ರದ್ದು ಅವ್ರದ್ದು ಇವತ್ತು ಜಡ್ಜ್ಮೆಂಟ್ ಮೂವಿ ನಿನ್ನೆ ರಿಲೀಸ್ ಆಗಿದೆ. ನೀವು ಆ ಮಲ್ಲನ್ ಸ್ಟೈಲಲ್ಲಿ ಬಂದಿದ್ದೀರಾ. ಅವ್ರದ್ದು ಎಲ್ಲ ಮೂವಿನೂ ನೀವು ನೋಡ್ತೀರಾ?
ಸರ್, ನಾನು ಎಲ್ಲ ಮೂವಿ ನೋಡಿದ್ದೀನಿ, ಆದರೆ ಜಡ್ಜ್ಮೆಂಟ್ ನಾನು ನೋಡಿದಿಲ್ಲ. ಯಾಕಂದರೆ ನನಗೆ ಮೊನ್ನೆ ಮೊನ್ನೆ ಭಾಳ ತುಂಬ ಕೆಲಸ ಇತ್ತು, ನಂದು ಆರ್ಕೆಸ್ಟ್ರಾ ಇದೆ, ಹೀಗಾಗಿ ತುಂಬ ಕೆಲಸ ಇದೆ. ಮೊನ್ನೆ ಮೊನ್ನೆ ರಿಲೀಸ್ ಆಗಿದ್ದೆಲ್ಲ ನಾನು ನೋಡಿ ನೋಡ್ತೀನಿ. ಒಳ್ಳೆ ಪಿಚ್ ಫಿಲ್ಮ್ ಅಂತ ಹೇಳಿದ್ದಾರೆ ಎಲ್ಲರೂ, ಆದರೆ ಯಶಸ್ವಿ ಆಗ್ತಾಯಿದೆ. ಸರ್ದು ಯಾವುದೇ ಪಿಕ್ಚರ್ ಬಂದು ಯಶಸ್ವಿ ಆಗಬೇಕು ಅನ್ನೋ ನಮ್ಮ ಆಸೆ.
ನೀವು ಆ, ಎಷ್ಟು ವರ್ಷ ವರ್ಷಗಳಿಂದ ನೀವು ರವಿಚಂದ್ರನ್ ಸರ್ ಅವರ ಅಭಿಮಾನಿ?
ಸರ್, ನಾವು ಗದಗ ಜಿಲ್ಲಾ, ಗದಗ ಜೂನಿಯರ್ ರವಿಚಂದ್ರನ್ ವಾಸುದೇವ್ ಬೆಟಗೇರಿ ಮಲ್ಲ ಅಂತ ನನಗೆ ನನಗೆ ಸುಮಾರು ಹತ್ತು ವರ್ಷದಿಂದ ನನಗೆ ಸರ್ವಿಸ್ ಇದೆ. ಹತ್ತು ವರ್ಷದಿಂದ ನಾನು ಜೂನಿಯರಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ನನ್ನದೇ ಆದಂಥ ಆರ್ಕೆಸ್ಟ್ರಾ ಇದೆ. ಅದರಲ್ಲಿ ಸಾಕಷ್ಟು ಹಾಡುಗಳು ರವಿಚಂದ್ರ ಸರ್ದೇ ಇರುತ್ತೆ ನಮ್ಮಲ್ಲಿ.
ಅಂದರೆ ಸರ್, ನೀವು ಇವತ್ತು ರವಿಚಂದ್ರನ್ ಅವ್ರದ್ದು ಹುಟ್ಟುಹಬ್ಬ, ಸೊ ನೀವು ಅವ್ರ ಹತ್ರ ಹೋಗಿ ಮಾತಾಡಿದ್ದಕ್ಕೆ ನೀವು ರವಿಚಂದ್ರನ್ ನೋಡಿ ನಿಮ್ಗೆ ಅನಿಸ್ತಾಗು ರವಿ ಸರ್ ನಿಮ್ಗೆ ಏನಂದರು?
ರವಿ ಸರ್ ಹೇಳಿದರು, ನೋಡಿದ್ದೀನಪ್ಪ ನಿನಗೆ ಅಂತಂದರು. ನನಗೆ ಭಾಳ ತುಂಬ ಸಂತೋಷ ಅನ್ನಿಸ್ತು. ಮತ್ತು ಅವರಿಂದ ನನಗೆ ಆಶೀರ್ವಾದ ಆಗಬೇಕಾಗಿತ್ತು. ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಮುಂದೆ ನನಗೆ ಎಲ್ಲ ಕೆಲಸಗಳು ಯಶಸ್ವಿ ಆಗ್ತಾವಂತ ನಾನು ಅಂದ್ಕೊಂಡಿದ್ದೀನಿ.
ಸರ್, ಇದೀಗ ರವಿಚಂದ್ರನ್ ಅವ್ರ ಹುಟ್ಟುಹಬ್ಬ ಪ್ರಯುಕ್ತ ಎಷ್ಟೋ ಸಾಕಷ್ಟು ಅಭಿಮಾನಿಗಳೆಲ್ಲ ಬಂದು ರವಿಚಂದ್ರನ್ ಸರ್ ಅವ್ರನ್ನ ಭೇಟಿ ಮಾಡಿ ಆಶೀರ್ವಾದ ಪಡ್ಕೊಂಡು ಹೋಗ್ತಿದ್ದಾರೆ. ಸೊ ನೀವು ಎಷ್ಟು ಸಲ ರವಿಚಂದ್ರನ್ನ ಭೇಟಿ ಮಾಡಿದ್ದೀರಾ?
ಇಲ್ಲ ಸರ್, ಸುಮಾರು ಸಲ ಬಂದಿದ್ದೀನಿ. ಆದರೆ ಈ ಸಲ ವಿಶೇಷವಾಗಿ ರವಿಚಂದ್ರ ಸರ್ ಗೆಟಪ್ನಲ್ಲಿ ನಾನು ಬಂದಿದ್ದೀನಿ. ಇದೇ ವಿಶೇಷ, ಭಾಳ ಸಂತೋಷ ಅನ್ನಿಸ್ತಿದೆ ಈ ಗೆಟಪ್ನಲ್ಲಿ ಬಂದಿದ್ದು. ಯಾಕಂದರೆ ಪ್ರತಿಯೊಬ್ಬರು ನನಗೇನು ಹೇಳ್ತಿದ್ರು, ರವಿ ಸರ್ ಕಡೆ ಹೋಗಿ ನೀವು ಈ ಗೆಟಪ್ನಲ್ಲಿ ತೋರಿಸ್ಬನ್ರಿ, ನೀವು ಬರೀ ಸಿವಿಲ್ ಡ್ರೆಸ್ನಲ್ಲಿ ಹೋಗ್ತೀರಾ, ಈ ಗೆಟಪ್ನಲ್ಲಿ ನೀವು ಹೋಗ್ಬೇಕು ಅಂದಾಗ ನಾವು ಗದಗ ಜಿಲ್ಲೆಯಿಂದ ಇದು ಬುಲೆಟ್ ತಂದಿರೋದು. ಗದಗ ಜಿಲ್ಲೆಯಿಂದ ನಾವು ಬಂದು ಇಲ್ಲಿ ಸರ್ಗೆ ನಾವು ಶುಭಾಶಯವನ್ನು ಅರ್ಪಿಸಿದ್ವಿ.
ಸರ್, ಇವತ್ತು ಆ, ಇವತ್ತು ರವಿ ಸರ್ ಅವ್ರದ್ದು ಹುಟ್ಟಿದಬ್ಬ. ಆ, ಈಗ ಅಭಿಮಾನಿಗಳು ಸಾಕಷ್ಟು ಆ, ಜನ ಅಭಿಮಾನಿಗಳ ಸಂಖ್ಯೆ ಬಂದಿದೆ. ಇವತ್ತೇನಾದರೂ ಅಂದರೆ Ravi sir movie next Premaloka two ಮಾಡ್ತಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಆ ಮೂವಿಗೆ ಆ ಸಾಂಗ್ಗಳಿಗೆ ನೀವು ಅವಾಗೆಲ್ಲ ನಿಮ್ಗೆ ಆ ಸಾಂಗ್ ಕೇಳಿದಾಗ ನಿಮ್ಗೆ ಒಂಥರ ಆನಂದ ಆಗಿರುತ್ತೆ. ಆಗಿನ ಕಾಲದ ಸಾಂಗ್ ಹೆಂಗಿರುತ್ತೆ ಸರ್?
ಸರ್ ನೋಡಿ ಸರ್, ಇವಾಗ ನಾವು ಗದಗ ಜಿಲ್ಲೆ ಉತ್ತರ ಕರ್ನಾಟಕದಲ್ಲಿ ನಾನೆಲ್ಲ ನೋಡ್ತೀನಲ್ಲ, ಸುಮಾರು ಆರ್ಕೆಸ್ಟ್ರಾದಲ್ಲಿ ರವಿ ಸರ್ ಸಾಕಷ್ಟು ಹಾಡುಗಳು ಕೇಳ್ತಾ ಇದ್ದಾರೆ. ಆಮೇಲೆ ಆ ಹಾಡನ್ನೇ ಹಾಕು ಅಂತ ಜನರು ಹೇಳ್ತಾರೆ. ಆಮೇಲೆ ಯಾವುದೋ ಟ್ಯಾಕ್ಟ್ರಿಯಲ್ಲಿ ಹೋಗಲಿ, ಒಂದು ಜೀಪ್ನಲ್ಲಿ ಹೋಗಲಿ, ಒಂದು ಕಾರ್ನಲ್ಲಿ ಹೋಗಲಿ, ಅಥವಾ ಒಂದು ಮನೆಯಲ್ಲಿ ಟಿ ವಿಯಲ್ಲಿ ಯಾರಾದರೂ ಆ ಹಾಡು ಬಂದರೆ ರವಿಚಂದ್ರನ್ದು ಫಿಫ್ಟಿ ಪರ್ಸೆಂಟ್ ಹಾಡು ಇರುತ್ತೆ ಅಂತ ನಾನು ಹೇಳ್ತೀನಿ. ಈಗ ನೋಡಿರಿ, ಕಾರ್ನಲ್ಲಿ ಹೋಗಲಿ, ಜೀಪ್ನಲ್ಲಿ ಹೋಗಲಿ, ಯಾವುದೇ ಒಂದು ಟ್ಯಾಕ್ಟ್ರಿಯಲ್ಲಿ ಹೋದ್ರೆ ಸದಾ, ಇವತ್ತು ಆರ್ಕೆಸ್ಟ್ರಾದಲ್ಲಿ ಸಹ ಫಿಫ್ಟಿ ಪರ್ಸೆಂಟ್ ಹಾಡು ರವಿಚಂದ್ರ ಸರ್ ಇದೆ. ಹೀಗಾಗಿ ರವಿಚಂದ್ರ ಸರ್ ಯಾವಾಗಾದರೂ ravichandran ಸರೇ.
Thank you sir.
Okay, thank you.